ಎಲ್ಲ ಕೂಡ ಹ್ಯಾಂಡ್ ಮಾಡಿಲ್ಲ ಅದನ್ನು ರಮೇಶ್ ಅವರು ನಿಮ್ಮ ಪರವಾಗಿ ಪ್ರಸ್ತಾವನೆಯನ್ನು ಮಾಡಿದ್ದಾರೆ ಒಂದಿಗೆ ಲೈಟ್ ಅಶೀರ್ ನಿಮ್ಗೆಲ್ಲ ಗೊತ್ತಿದೆ ನಾನೇನಾದ್ರು ಮಾತು ಕೊಟ್ಟರೆ ಮಾತು ನಡೆಸ್ತೀನಿ ಇಡೀ ದೇಶನೇ ನಾನು ಚೆಕ್ ಕೊಟ್ಟಿದ್ದೀನಿ ಗ್ಯಾರಂಟಿ ಚೆಕ್ಸ್ ಏನಾಗಿದ್ದೀವಿ ಐವತ್ತೆರಡು ಸಾವಿರ ಕೋಟಿ ಆಗ್ತಾ ಇದೆ ಪೈ ಗ್ಯಾರಂಟಿ ನಿಮ್ಗೆ ಅನುಕೂಲ ಆಗ್ತಾ ಇರ್ಬೋದು ನಿಮ್ಮ ಮನೆ ಸ್ಟಾಫು ಸಪೋರ್ಟಿಂಗ್ ಸ್ಟಾಫು ಬಸ್ಸಲ್ಲಿ ಒಳಗಡೆ ಇಂಜಿನಿಯೂರಿಂಗ್ ಒಳಗಡೆ ಇರೋರಿಗೆ ಎಲ್ಲ ಅನುಕೂಲ ಆಗ್ತಾ ಇದೆ ನೀವು ಕೆಲವು ಇನ್ಯೂರ್ ಯೂನಿಟ್ ಕಡಿಮೆ ಇರಬೇಕಿಲ್ಲವರೆಲ್ಲ ಮುನ್ನ ಒಂದು ಟೆನ್ ಪರ್ಸೆಂಟ್ ಇರ್ಬೋದು ಅನುಕೂಲ ಆಗ್ತಾ ಇದೆ ಮತ್ತಿನಲ್ಲಿ ನಾನು ಬರ್ತೀನಿ ಅಂತ ಹೇಳಿ ಒಂದು ಮೀಟಿಂಗ್ ಅರೇಂಜ್ ಆಗಿತ್ತು ಅಂತ ಗೊತ್ತಾಯಿತು ನಂಗೆ ಗೊತ್ತಾಗಲಿಲ್ಲ ನಾನು ಟೈಮಿಂಗ್ ಯಾಕೆ ಇತ್ತು ಅಂತ ಹಾಕ್ತೀನಿ ಇವತ್ತು ನಾನು ಕೇರಳ ಹೋಗ್ತಾ ಇದೆ ಎಲೆಕ್ಷನ್ಗೆ ಇವತ್ತು ಈ ಭಾಗದಲ್ಲಿ ನಾಮೇವಿ ಏರ್ಪೋರ್ಟ್ ಹೋಗಿರೋ ಮುಂಚಿತರಿಗೆ ನಿಮ್ಮನ್ನೆಲ್ಲ ಭೇಟಿ ಮಾಡೋಂಥ ಒಂದು ಅವಕಾಶ ನಮ್ಮ ಸ್ಥಳಕ್ಕೆ ನೀವೆಲ್ಲ ಮಾಡ್ಕೊಟ್ಟಿದ್ದೀರಿ ಬೇರೆ ಜಾಸ್ತಿ ನೀವೆಲ್ಲ ಎಲೆಕ್ಟ್ರಿಕ್ ಟ್ರೌಂಥಿದ್ದೀರಿ ಬುದ್ಧಿವಂತಿದ್ದೀರಿ ಪ್ರಶ್ನಾವಂತಿದ್ದೀರಿ ನಿಮ್ಗೆ ಏನು ಕೆಲಸ ಮಾಡಿಸ್ಕೊಳ್ಬೇಕು ಅಂತ ಗೊತ್ತಿದೆ ನಮ್ಮ ಕೃಷ್ಣಗಳ ಅಸೆಂಬ್ಲಿ ಬೆಳೆದೂ ಸೋತರು ಎರಡು ಬಾರಿ ನೀವು ಕೈ ಬಲಪಡಿಸಲಿಲ್ಲ ಇಡೀ ಕ್ಷೇತ್ರದಲ್ಲಿ ಒಂದ್ಸತಿ ಐವತ್ತು ಸಾವಿರದ ಸೋತರು ಲಾಸ್ಟ್ ಐವತ್ತು ಸಾವಿರದ ಸೋತಾರೆಲ್ಲ ವಿದ್ಯಾವಂತರು ಬುದ್ಧಿವಂತರು ಆ ಹೆಣ್ಣು ಕೈಯು ತಿಳಿದ್ರೆ ಇವತ್ತು ನಿಮ್ ಪರವಾಗಿ ನಿಮ್ಗೆ ಧ್ವನಿಯಾಗಿ ಇವೆಲ್ಲ ಆಟೋಮೆಟಿಕ್ ಆಗಿ ಇದೆಲ್ಲ ಎಮ್ ಎಲ್ ಎ ಮಾಡೋಂಥ ಕೆಲಸ ಇರಲ್ಲ ಎಮ್ ಎಲ್ ಎ ಬಗ್ಗೆ ಏನು ಕಾಳಜಿ ವಹಿಸಿದ್ರು ಇನ್ನೊಬ್ಬರಿಗೆ ನಿಮ್ ಪಾಲೋ ಮತ್ತು ಸಪೋರ್ಟ್ ಆಗಲಿಲ್ಲ ಈಗ ನಾನು ಬಂದಿರೋದು ನಮ್ಮ ಜೆ ಸುರೇಶ್ಗೆ ನನ್ನ ಗೆ ಸಹಾಯ ಮಾಡಬೇಕು ನಿಮ್ ಕೆಲಸ ಆಗಬೇಕು ಯಾರು ಮಾಡ್ತಾರೆ ಸರ್ಕಾರ ಮಾಡಬೇಕು ಡೆಲ್ಲಿರೋರು ಯಾರು ಬಂದು ನಿಮ್ಮ ಕೆಲಸ ಮಾಡೋಕ್ಕಾಗಲ್ಲ ಆ ಥರ ನಿಮ್ಮ ರೋಡ್ ಸಮಸ್ಯೆ ಇರ್ಬೋದು ನಿಮ್ಮ ಈ ಹ್ಯಾಂಡ್ ಸಮಸ್ಯೆ ಒನ್ ಥಿಂಗ್ ರೈಟ್ ಟು ಅಶೀವ್ ಇವ್ ಎಷ್ಟು ಮನೆ ಐನೂರು ಇದೆ ನಾನು ಪಕ್ಕದಿಂದ ಸಂಜೆ ನನಗೆ ಗೊತ್ತು ಆತ ಇದನ್ನ ನಿಮಗೆ ಹ್ಯಾಂಡ್ ಓವರ್ ಮಾಡೋವರೆಗೂ ಒಂದು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಕೊಡುದಿಲ್ಲ ಆದರೆ ಒಂದು ಕಂಡೀಷನ್ ನೀವೆಲ್ಲ ಸೇರಿ ಡಿ ಕೆ ಸುರೇಶ್ಗೆ ಪ್ರತಿ ಮನೆಯಗೂ ಯಾರಿಗೂ ಬಂದಿಲ್ಲ ಅವರ ಮಾತಾಡಿ ಇಲ್ಲೇನು ಸಾವಿರದ ಐನೂರು ಓಟ್ ಇದೆ ಅಂತ ಹೇಳ್ತೀನಿ ಆ ಓಟ್ನ ಹಾಕ್ಸ್ಬಿಟ್ಟು ನಮ್ ಗ್ಯಾರಂಟಿ ನಾವು ಮಾಡಿದ್ದೀವಿ ನಿಮ್ಮ ಗ್ಯಾರಂಟಿ ಏನ್ ಹೇಳ್ತೀನಿ ಅಂತ ನನಗೆ ಕರ್ಸ್ಕೊಳ್ಬೋದಕ್ಕೆ ಬಂದ ಇದು ನಮ್ಮ ಮ್ಯೂಚುವಲ್ ಅಗ್ರಿಮೆಂಟ್ ಇದು ನಾನ್ ಕೇಳುತ್ತ ನಂಗು ಒಕ್ಕಿದೆ ತಾನೆ ನಿಮ್ಮ ಕೆಲಸ ಮಾಡ್ತೀನಿ ನೀನ್ ಯಾರೋ ಬೇರೆಯವ್ರು ಮಾಡಿದ್ರೆ ಬೇಕಾದ್ರೆ ಮಾಡಿಸ್ಬಿಟ್ಟು ನಮ್ದೇನು ಅಂತ ಹೇಳ್ತಾ ಇಲ್ಲ ಈ ಬೆಂಗಳೂರಿಗೆ ಕಾವೇರಿ ನೀರು ನಾನು ಕೊಡೋಕ್ಕಾಗ್ತದೆ ಯಾರು ಆಗ್ತದೆ ನಾನು ಸ್ಪೆಷಲ್ ಆಗಿ ರಾಜರಾಜನಗರ ಸೌತು ಹಾನಿಗರಿಗೆ ಎಷ್ಟು ನಾನು ಪಂಪ್ ಮಾಡಿಸ್ತಾ ಇದ್ದೀನಿ ಅಂತ ನನಗೆ ಗೊತ್ತಿದೆ ಬೆಂಗಳೂರ ಎಲ್ಲರಿಗೂ ಸಹಾಯ ಮಾಡಬೇಕು ಏಳು ಸಾವಿರ ಹೋಗಲು ಡ್ರೈ ಆಗುತ್ತೆ ಏಳು ಸಾವಿರ ಬೋದಲ್ ಇನ್ನಲ್ಲಿ ಈ ರೋಡ್ನ ಓಪನ್ ಮಾಡಿ ಕೆಳಗಡೆ ಅಂಡರ್ ಪಾಸ್ ಮಾಡಬೇಕು ಅಂತ ಹೇಳ್ತಾ ಇದ್ದೀವಿ ಪ್ರೈವೇಟ್ ಹೇಳಿದ್ರೆ ಕನ್ನಡಿಗರು ಮತ್ತು ಹೆಣ್ಮು ಇಲ್ಲಿ ಟ್ರಾಫಿಕ್ ಬಗ್ಗೆ ಹೇಳೋದು ಇದು ನನ್ನ ಪ್ರಯೋಗ ಇದೆ ನಾನು ನೇರಕ್ಕೆ ವೆರಿ ಇಂಪಾರ್ಟೆಂಟ್ ಕೆಂಕ್ಷನ್ ಅದು ಟಿ ಕೆ ಸುರೇಶ್ ನನಗೆ ಹೇಳಿದ್ದಾರೆ ನಾನು ಅದ್ರ ಬಗ್ಗೆ ರೀತಿಯನ್ನು ಮಾಡಿಸ್ತಾ ಇದ್ದೀನಿ ಅದು ಕೂಡ ನಾನು ಅದ್ರ ಬಗ್ಗೆ ಗಮನಿಸ್ತೇನೆ ಇರಲಿ ನಾನು ಓಡೋಂಥದಿಂದ ನೀವು ಈ ಮಗಿ ನಾನು ಈ ಕಾನ್ಸ್ಟಿಟ್ಯೂನ್ಸಿಯನ್ನು ಈ ಸ್ಟೇಟನ್ನು ಈ ಪಾರ್ಲಿಮೆಂಟ್ ಕೌನ್ಸಿಲ್ ಸಿ ನಮ್ಮ ದೊಡ್ಡ ಎತ್ತಿದ ಮುಂದಕ್ಕೂ ಕೂಡ ನಾವು ಕಿಸ್ಕೊಂಡು ಎಮ್ ಎಲ್ ಎ ಮಾಡಿರ್ತೇವೆ ಮಾಡ್ತಿರ್ತಾನೆ ಮಾಡಬೇಕು ನೀವು ಎಲ್ಲ ಆದಮೇಲೆ ನಿಶ್ಚಯ ಆಗಿದೆ ಈಗ ನೀವು ದಯವಿಟ್ಟು ಇಲ್ಲ ನಾನು ಇನ್ನೊಂದು ಸರ್ತಿ ಬರಬೇಕು ಇಲ್ಲ ನೀವೆಲ್ಲಿದ್ದು ಎಲ್ಲ ಮಾಡ್ತೇವೆ ಎಕ್ಕಿದವರೆಲ್ಲ ಕರೆಸಿ ಮಾತಾಡಿ ಏನು ಮಾಡೋಲ್ಲ ಅವ್ರು ಗುದಾಗ್ಲೆಲ್ಲ ಬರೀ ನಾವೊಂದು ಐವತ್ತು ಓಟಾಕ್ತವೆ ನೂರು ಓಟಾಗ್ತವೆ ಅವರೆಲ್ಲ ಬಿ ಜೆ ಪಿ ಹಾಕ್ಬೇಕು

ಸೊ ಬಹಳ ಸಂತೋಷ ಐ ತಿಂಕ್ ಹ್ಯಾಪಿ ಅಕ್ಷರ ಉತ್ಸವ ಹೋಗೋದ ನಾನು ಥ್ಯಾಂಕ್ ಯು ಅಲ್ಲ ಐದು ಹ್ಯಾಂಗ್ ಮಾಡ್ತೀರ ಗೊತ್ತಂಗೆ ನೀವು ಮಾಡಿಸ್ಬೇಕು ಮಾಡಿಸ್ಬೇಕು ಮುನ್ನೂರು ಮನೆ ಮಾಡಿಸ್ಬೇಕು ಇಲ್ಲಿ ನೂರು ಜನ ಇದ್ದೀರಾ ಇನ್ನ ಐನೂರು ಮನೆ ಓಕೆ ಫೈನ್

ಸೊ ಐ ಆಮ್ ಜಸ್ಟ್ ನಿಟ್ಟಿದ್ದೇ ರಾಜಕಾರಣ ಜಾಸ್ತಿ ಮಾತಾಡೋಕೆ ಡಿ ಕೆ ಸುರೇಶ್ ಬಗ್ಗೆ ನಾನು ಏನು ಹೇಳಬೇಕಾಗಿಲ್ಲ ದೋಸ್ಟ್ ಸಿನ್ಸಿಯರ್ ಹಾರ್ಡ್ ವರ್ಕರ್ ಎನಿ ಎಂ ಪಿ ಆ್ಯಸ್ ಇನ್ ದಿಸ್ ಸ್ಟೇಟ್ ಬೇರೆ ಕಡೆ ನಂಗೆ ಗೊತ್ತಿಲ್ಲ ನನ್ನ ಸ್ಟೇಟಲ್ಲಿ ನೀವು ಯಾರೇ ಕೇಳಿ ಅವನು ಟೈಮ್ ಯೋಟ್ ಮಾಡಿದ್ರು ಅವನು ಡೆವಲಪ್ಮೆಂಟ್ಗೆ ಕೊಟ್ಟಷ್ಟು ಬೇರೆ ಯಾರೇ ಇಲ್ಲಾಂದ್ರೆ ಈಗ ಲಾಸ್ಟ್ ಟೈಮು ಎಲ್ಲರೂ ಮೋದಿ ಗಾಳಿಗೆ ತೂರ ಹೊಂದರು ಈಗೇನೋ ಮೋದಿಗಾರಿದ್ದಾರೆ ಬಿಡಿ ಎಲ್ಲ ಗಾಳಿಗೆ ನೋಡ್ತಾ ಇಲ್ಲ ಎಲ್ಲೋದ್ರು ನಮ್ಮ ಗ್ಯಾರಂಟಿ ಗಾಳಿ ನಡೀತಾ ಇದೆ ನಮ್ಮದೇ ಗ್ಯಾರಂಟಿ ನಾನು ನಡೀತಾ ಇದೆ ಅದಕ್ಕೆ ಅವೆಲ್ಲ ಸೇರಿ ಸುರೇಶ್ ಅವ್ರಿಗೆ ಅತಿ ಹೆಚ್ಚು ಎಕ್ಸ್ಪೆಷಲಿ ಈ ನಮ್ಮ ನಿಮ್ಮ ಅಪಾರ್ಟ್ಮೆಂಟ್ ಈ ಪಾಕಿಂದ ನಗರ ಇರ್ಬೋದು ಸಂಸ್ಥೆಗಳು ಅತಿ ಹೆಚ್ಚು ತವರ ವಿದ್ಯಾವಂತಿದ್ದೀರಿ ಬುದ್ಧಿವಂತಿದ್ದೀರಿ ಬೆಟ್ಟ ಅಂತಿದ್ದೀರಿ ಸುರೇಶ್ ಅವ್ರನ್ನ ಪಾರ್ಲಿಮೆಂಟ್ಗೆ ಅಷ್ಟಿಗೆ ಓಟ್ ಕೊಡಬೇಕು ಏ ನಾನು ಆಗೋದಿಲ್ಲ ನಮ್ಮ ಹೇಗು ನಮಗೂ ಕಾಂಗ್ರೆಸ್ ಅವೆಲ್ಲ ಆಗ್ಬೋದು ನಿಮ್ಗೆ ಕೆಲಸ ಆಗ್ಬೇಕಾದ್ರೆ ಹ್ಯಾವ್ ದೋಲ್ಡ್ ಆಪ್ಷನ್ ನನಗೂ ನಿಮ್ಮ ಕೆಲಸ ಮಾಡಬೇಕಾದ್ರೆ ನನಗೂ ಒಂದು ಸ್ಟೆಪ್ಪಲ್ಲಿ ನೀವು ಕೊಡಬೇಕು ಡಿಮ್ಯಾಂಡ್ ನಾವೀಗ ನಮ್ಮ ರೈಟ್ ಅವರ್ ವಾಟರ್ ಅವರ್ ರೈಟ್ ಅಂತ ಹೋರಾಟ ಮಾಡಿದ್ವಿ ನಮ್ಮ ಟ್ಯಾಕ್ಸು ನಮ್ಮ ರೈಟ್ ಅಂತ ಹೋರಾಟ ಮಾಡ್ತಾ ಇದ್ವಿ ನೀವು ನಮ್ಮ ಓಟು ನಮ್ಮ ಡೆವಲಪ್ಮೆಂಟ್ ಅಂತ ನೀವು ಹೋರಾಟ ಮಾಡಬೇಕು ಅವ್ರಿ ಯಾರು ಬೈಟಿಂಗ್ ಇಲ್ಲಿ ಲಾಡ್ ಶಾಕ್ ಫೈಟ್ ಇರ್ತೀನಿ ಎಲೆಕ್ಷನ್ ಆದ್ಮೇಲೆ ನಿಮ್ಮ ಅಧ್ಯಕ್ಷ ಕಳಿಸಿ ನಮ್ಮ ಹತ್ರ ಬರ್ತೀನಿ ಮತ್ತೆ ಇಲ್ಲಿ ಕೊಡ್ತೀನಿ ನಿಮಗೆ ಥ್ಯಾಂಕ್ಸ್ ಹೇಳ್ತೀನಿ ಆ ಸಂಜೆಯಿಂದ ಇಲ್ಲಿ ಕರ್ಕೊಂಡ್ತೀನಿ ಕಮಾ ಶುಕ್ ಮಾಡ್ತೀನಿ